75, 75ಕ್ಕೆ 5 ಲೆಸ್ಸು ಬೇಟ್. 400, 450, 500, 500 ರೂಪಾಯಿ, 505, 510, 520, 530, 530, 530 ಎಸ್. 48ಕ್ಕೆ 3 ಲೆಸ್ಸು ಬೇಟ್. 48ಕ್ಕೆ 3 ಲೆಸ್ಸು. 500, 550, 550, 550 ಎಸ್. 5 30, 30ಕ್ಕೆ 2 ಲೆಸ್ಸು ಬೇಟ್.
ಅಣ್ಣ 6.5.
30ಕ್ಕೆ 2 ಲೆಸ್ಸು. 500, 505, 550, 550, 555, 560, 560, 560 ಎಸ್. 560, 570.
ಸತೀಶಣ್ಣ.
33ಕ್ಕೆ 2 ಲೆಸ್ಸು ಬೇಟ್. 500, 550, 560, 570, 600, 600 ರೂಪಾಯಿ, 605, 610, 615, 615, 620, 625, 630, 635, 640, 640, 640, 640 SMS. 70, 70, 70ಕ್ಕೆ 5 ಲೆಸ್ಸು ಬೇಟ್.
600 ರೂಪಾಯಿ.
600, 605, 610, 615, 620, 625, 630, 635, 640, 645, 650, 655, 660, 665, 670, 675, 680, 685, 690, 695, 695, 700 ರೂಪಾಯಿ, 705 ರೂಪಾಯಿ, 710, 710, 715, 715, 720, 720, 725, 725, 725 MCS. ಅದಕ್ಕೆ 4 ಲೆಸ್ಸು ಬೇಟ್. 59ಕ್ಕೆ 4 ಲೆಸ್ಸು ಬೇಟ್.
400 ರೂಪಾಯಿ.
400, 405, 410, 415, 420, 430, 450, 455, 460, 465, 470, 500, 505, 510, 515, 520, 525, 550, 550, 550 ಎಸ್.
ಏನೋ ಬರ್ದಲ್ಲ ಹಂಗ ಆಡಿರಿ ಎಲ್ಲ.
48, 48ಕ್ಕೆ 3 ಲೆಸ್ಸು. 500, 505, 510, 515, 550, 555, 560, 565, 570, 575, 580, 585, 590, 595, 600 ರೂಪಾಯಿ, 605, 610, 615, 615, 615 ಎಸ್. ಹೆಂಗ್ ಕೊಡ್ತಾರೆ? ಎಂಟಕ್ಕೆ 8ಕ್ಕೆ 1 ಲೆಸ್.
55, 676, 76ಕ್ಕೆ 5 ಲಕ್ಷ ಬೇಡ, 76ಕ್ಕೆ 5 ಲಕ್ಷ ಬೇಡ. 5 ಲಕ್ಷ ಬೇಡ. 500, 550, 550, 555, 560, 565, 570, 575, 580, 580, 585, 590, 595, 600, 605, 610, 615, 615, 620, 625, 630, 635, 640, 645, 650, 655, 660, 670, 675, 680, 685, 690, 695, 700, 700 ರೂಪಾಯಿ, 700 ರೂಪಾಯಿ, 700 ರೂಪಾಯಿ MGS.